ವಿರೋಧಿಸಿ ಇದೀಗ ರೈತರು ತಮ್ಮ ಅಸಮಾಧಾನ ವ್ಯಕ್ತಪಡಿಸುವಂತಹ ಹಿನ್ನೆಲೆಯಲ್ಲಿ ಸಭೆಯನ್ನ ನಡೆಸಿದ್ದಾರೆ. ದೇವನಹಳ್ಳಿ ಪ್ರವಾಸಿ ಮಂದಿರದಲ್ಲಿ ರೈತರು ಸಭೆಯನ್ನ ಮಾಡಿರುವಂತಹದ್ದು. ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟದ ಹಿನ್ನೆಲೆಯಲ್ಲಿ ರೈತರು ಸಭೆಯನ್ನ ಮಾಡಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಹೋರಾಟ ಇದು. ಸರ್ಕಾರಗಳು ಬೆಲೆ ನೀಡದೆ ರೈತರಿಗೆ ಅನ್ಯಾಯವನ್ನ ಮಾಡ್ತಾ ಇವೆ. ಹದಿನೆಂಟು ಹಳ್ಳಿಗಳ ಒಂದ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನ ಕಬ್ಜಾ ಮಾಡೋದಕ್ಕೆ ಹೊರಟಿದ್ದಾರೆ. ಹೋರಾಟಕ್ಕೆ ಹಲವು ದಲಿತ ಪರ, ರೈತ ಪರ ಸಂಘಟನೆಗಳು ಕೂಡ, ವಿವಿಧ ಪಕ್ಷಗಳು ಕೂಡ ಇದೀಗ ಬೆಂಬಲವನ್ನ ಕೊಟ್ಟಿರುವಂತಹದ್ದು. ಬಂಡವಾಳಶಾಹಿಗಳ ಹಾಗೂ ಕಾರ್ಪೊರೇಟ್ ಕಂಪನಿಗಳ ಏಜೆಂಟರಾಗಿ ಈ ಒಂದು ಸರ್ಕಾರ ಕೆಲಸವನ್ನ ಮಾಡ್ತಾ ಇದೆ. ರಾಜಕಾರಣಿಗಳೇ ರೈತರನ್ನ ಒಕ್ಕಲೆಬ್ಬಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ರೈತರ ಹೋರಾಟ ಯಾವುದೇ ಕಾರಣಕ್ಕೂ ಕೂಡ ಸೋಲಬಾರದು, ಮುಂದಿನ ಪೀಳಿಗೆಗೆ ಉಳಿವಿಗಾಗಿ ಈ ಒಂದು ಹೋರಾಟವನ್ನ ಮಾಡ್ತಕ್ಕಂಥದ್ದು ಅಗತ್ಯ ಅನ್ನುವಂತಹದನ್ನ ಒತ್ತಿ ಹೇಳಿದ್ದಾರೆ. ಮುಂದಿನ ತಿಂಗಳು ಇದೇ ಇಪ್ಪತ್ತೈದರಂದು ದೇವನಹಳ್ಳಿ ಚಲೋ ಕಾರ್ಯಕ್ರಮಕ್ಕೆ ಕೂಡ ರಾಜ್ಯದ ಮೂಲೆಗಳಿಂದಲೂ ಕೂಡ ರೈತರು ಆಗಮಿಸ್ತಾ ಇದ್ದಾರೆ. ತಾಲೂಕು ತಹಶೀಲ್ದಾರ್ ಕಚೇರಿ ಮುಂಭಾಗ ಬೃಹತ್ ಹೋರಾಟವನ್ನ ಮಾಡಲಿಕ್ಕೆ ಇದೀಗ ರೈತ ಸಂಘಟನೆಗಳು ಮುಂದಾಗಿವೆ. ಚನ್ನರಾಯಪಟ್ಟಣ ಭೂ ಸ್ವಾಧೀನ ಕೈಬಿಡೆ, ಇಲ್ಲವಾದಲ್ಲಿ ನಮ್ಮನ್ನ ಜೈಲಿಗೆ ಕಳಿಸಿ ಅಂತೇಳಿ ರೈತರು ಹೋರಾಟ ಮಾಡಲಿಕ್ಕೆ ಇದೀಗ ಮುಂದಾಗಿದ್ದಾರೆ.
ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟಕ್ಕೆ ಶಕ್ತಿ ತುಂಬೋ ಕೆಲಸ, ಅದು ಆ ಚಳುವಳಿನ ಗೆಲ್ಸೋ ಕೆಲಸಕ್ಕೆ ಮಾತ್ರ ನಾವು ಇವತ್ತು ತೀರ್ಮಾನ ತಗೊಂಡಿವಿ. ನಮ್ಮ ಹೋರಾಟ ಅಂತಲ್ಲ, ಇದು ಜನ ಹೋರಾಟ, ನಿಮ್ಮ ಹೋರಾಟ. ಅದಕ್ಕೆ ಈ ತಿಂಗಳ ಮುಂದಿನ ತಿಂಗಳ ಇಪ್ಪತ್ತೈದನೇ ತಾರೀಕು ಇಲ್ಲಿ ದೇವನಹಳ್ಳಿ ಚಲೋ ಅಂತ ಕರೆ ನೀಡ್ತೀವಿ. ಬೀದರ್ಗೂ ದೇವನಹಳ್ಳಿಗೂ ಸಂಬಂಧ ಇಲ್ಲದೆ ಇರ್ಬೋದು, ಬೀದರ್ ಜನ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ, ನಮ್ಮೂರು ಜನ ನಮ್ಮ ಹೋರಾಟ. ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಕೂಡ ಜನಕ್ಕೆ ಕರೆ ನೀಡ್ತಿದ್ದೀವಿ. ಅವತ್ತು ತಹಸೀಲ್ದಾರ್ ಕಚೇರಿ ಮುಂದೆ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಸೇರಿ ಒಂದು ಚಲೋ ಆಗುತ್ತೆ. ಅವತ್ತು ಅಂದ್ರೆ ಚಲೋ ಅಂತಂದ್ರೆ ಸುಮ್ಮನೆ ಕೂತು ಭಾಷಣ ಮಾಡೋಕಲ್ಲ. ಅವತ್ತು ತಹಸೀಲ್ದಾರ್ ಪೂರ್ತಿ ತಹಸೀಲ್ದಾರ್ ಕಚೇರಿಯನ್ನ ಮುಂದೆ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ಅಲ್ಲಿ ಧರಣಿ ಶುರುವಾಗುತ್ತೆ, ಪ್ರತಿಭಟನೆ ಶುರುವಾಗುತ್ತೆ ಅನಿರ್ದಿಷ್ಟ ಧರಣಿ. ಅಂದ್ರೆ ಮಾಡಿ ಎಷ್ಟು ದಿನ ಉಳ್ಕೊತಾರೆ, ಹೊಸಬ್ರು ಸೇರ್ಕೊತಾರೆ, ಅಲ್ಲಿ ಇಲ್ಲಿರೋರು ಹೋಗ್ಬೋದು, ಹೊಸಬ್ರು ಬರ್ಬೋದು. ಅದು ಸಂಯುಕ್ತ ಹೋರಾಟದಲ್ಲಿರುವಂಥ ಎಲ್ಲ ಸಂಘಟನೆ ಮುಂಚೂಣಿಯವರು ಕಡ್ಡಾಯವಾಗಿ ಇರ್ತಾರೆ. ಇಲ್ಲ ಕೈ ಬಿಡಿ, ಇಲ್ಲ ನಮ್ಮ ಜೈಲಿಗೆ ಹಾಕಿ ಅನ್ನುವಂಥ ಹೋರಾಟ. ಅವತ್ತು ದೊಡ್ಡ ಹೋರಾಟಕ್ಕೆ ಒಂದು ಮುನ್ನುಡಿ ಬರೋಣ. ಸಾವಿರ ದಿನದ ನಿಮ್ಮ ಹೋರಾಟಕ್ಕೆ ಒಂದು ಶಕ್ತಿಗೆ ಇನ್ನೊಂದಷ್ಟು ಜೀವ ತುಂಬುವಂಥ ಕೆಲಸ ಮಾಡೋಣ. ನೀವು ಸ್ವಾಧೀನ ಕೈ ಬಿಡಲೇಬೇಕು. ಯಾರಾದರೂ ಸರ್ಕಾರ ನಮ್ಮ ನಮ್ಮ ಹತ್ರ ಬಂದು ನೆಲದಲ್ಲಿ ಕೂತ್ಕೊಂಡು ಮಾತಾಡಬೇಕು ಅಂತ ಹೋರಾಟಕ್ಕೆ ನಾವು ತೀರ್ಮಾನ ಮಾಡ್ತೀವಿ ಇಪ್ಪತ್ತೈದನೇ ತಾರೀಕು. ಅದಾದ್ಮೇಲೆ ಕಂಟಿನ್ಯೂ ಧರಣಿ ಆಗುತ್ತೆ. ಕಂಟಿನ್ಯೂ ಧರಣಿ ಆಯ್ತು, ನಾವೆಲ್ಲ ಇಲ್ಲೇ ಇರ್ತೀವಿ, ನಿಮ್ಮ ಜೊತೆ ಇರ್ತೀವಿ. ನೀವೆಲ್ಲರೂ ಅವತ್ತು ಮಾಡ್ಬೇಕಾದ ಕೆಲಸ ಹದಿನೆಂಟು ಹಳ್ಳಿಯಲ್ಲಿ ಬರೀ ನೀವು ಒಬ್ಬೊಬ್ಬರು ಬಂದ್ಬಿಟ್ರಾಗಲ್ಲ. ನಮ್ಮ ಒಂದು ನಾವು ಒಂದ್ಸಲ ಸಭೆಗೆ ಬಂದಾಗ, ನಾನು ಬೈರಟಿ ಮಾವಳಿ ಬಂದಾಗ ಒಂದು ಹೆಣ್ಮಕ್ಳು ಮಾತಾಡ್ತಿದ್ರು, ಒಂದು ಕಲ್ಚರ್ಗೆ ಎಷ್ಟು ಡ್ಯಾಮೇಜ್ ಆಗುತ್ತೆ ಅಂತ. ಸಾಂಸ್ಕೃತಿಕ ಭೂಸ್ವಾಧೀನ ಆದರೆ ನಮ್ಮ ನೆಂಟರುಗಳು ಇಲ್ಲಿಂದ ಹೋದವರು ಎಲ್ಲಿದ್ದಾರೋ ಬಿಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ, ಇಲ್ಲಿ ನೆಲೆ ಕಳ್ಕೊಂಡು ಹೋದ್ರು. ಅಂದರೆ ಒಂದು ಭೂಸ್ವಾಧೀನ ಇಡೀ ವ್ಯವಸ್ಥೆಯನ್ನ ಹೆಂಗೆ ಒಂದು ಒಂದು ಸಾಂಸ್ಕೃತಿಕವಾದಂಥ ಸಂಬಂಧಗಳು ಅಥವಾ ಭಾವನಾತ್ಮಕ ಸಂಬಂಧಗಳು ಏನು ಹದಿನೆಂಟು ಹಳ್ಳಿಯಲ್ಲಿ ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟಕ್ಕೆ.
ಈಗ ರೈತರು ಹೋರಾಟಕ್ಕೆ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು, ಸರ್ಕಾರಕ್ಕೆ ಕೊನೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ಅದನ್ನ ಕೈ ಬಿಡಲಿಲ್ಲ ಅಂತ ಹೇಳಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಹೋರಾಟ ಮತ್ತಷ್ಟು ತೀವ್ರವಾಗುತ್ತೆ ಎನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರೈತ ಸಂಘಟನೆಗಳ ಮುಖಂಡರು. ಇಷ್ಟು ಸುದ್ದಿ.